channarayapatna ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಆರೋಪವು ಆಧಾರ ರಹಿತವಾಗಿದೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ ಎಂ ಲಕ್ಷ್ಮಣ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ದಂಡೋರ ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರವಣಬೆಳಗೊಳ ಲಕ್ಷ್ಮಣ್, ನೇರಳಕೆರೆ ವಿಶ್ವನಾಥ್, ರಾಮು ಸೇರಿದಂತೆ ಇತರರು ಹಾಜರಿದ್ದರು.
ನಾವು ತಪ್ಪು ಮಾಡಿದ ಮೇಲೆ ಅಧಿಕಾರಿ ಬರೀರಿ, ನಿಮ್ಮ ದಾಖಲೆ ಸಮೇತ ಕೊಡಿ, ಎಂಕ್ವೈರಿ ಮಾಡಿಸಿ, ಅದಕ್ಕೆ ಹೋರಾಟ ಮಾಡಿ. ಅದು ಬಿಟ್ಟು ತಹಸೀಲ್ದಾರ್ ಮನೆಗೆ ಹೋಗ್ಬೇಕು, ಅಲ್ಲಿ ಹೋಗಲ್ಲ ನಾವು ಹೇಳೋಕ್ಕಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ ಅದು. ಹಾಗಾಗಿ ನಾವು ಇವತ್ತು ಅವರಿಗೆ ನೇರವಾಗಿ ಹೇಳ್ತೀವಿ, ಹದಿನೈದು ಸಾವಿರ ಕರಪತ್ರ ಹಾಕಿ ಇಡೀ ತಾಲೂಕು ಸುತ್ತಿರಲ್ಲ, ನಾಲ್ಕೈದು ಜನ ಬಂದು ಕೂರಕ್ಕಿಲ್ಲ ಖಾಲಿ ವೇದಿಕೆ. ನಾವು ಹಲವಾರು ಬಾರಿ ಹೋರಾಟಗಳು ಮಾಡಿದ್ವಿ, ಮೂವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ. ನಮ್ಮ ಕಾರ್ಯಕ್ರಮಗಳು ಹಂಗಿರಲ್ಲ, ಕಾರಣ ನೈಜವಾಗಿರ್ತದೆ. ಯಾವುದೋ ಒಬ್ಬ ವ್ಯಕ್ತಿ ಕೋರಿಕೆ ಮೇಲೆ ಈ ಧರಣಿ ಮಾಡೋದು, ಒಬ್ಬ ಸಿ I T ಸಂಘಟನೆಯ ಭಾರಿ ದೊಡ್ಡ ಸಂಘಟನೆ, ಅಲ್ಲಿ ನೇತೃತ್ವ ವಹಿಸ್ಕೊಂಡಿರ್ತಕ್ಕಂಥವ್ರು ನಮ್ಮ ಸೀನಿಯರ್ ಲೀಡರ್ ಇದ್ದಾರೆ. ಇವ್ರು ಸಿಗ ಅಡ್ಡಕತ್ರಿ ಸಿಗಿ ಹಾಕೊಂಡವ್ರಿಗೆ ತಾಲೂಕು ಕಚೇರಿ ಬೀಗ ಹಾಕಿದ್ರೆ ಬಿಡ್ತಾರೇನ್ರಿ? ತಾಲೂಕು ಜೈಲಿಗೆ ಹಾಕ್ತಾರೆ, ಸಾರ್ವಜನಿಕರನ್ನ ಮೇಲೆ ಕೇಸ್ ಆಗುತ್ತೆ. ಇವೆಲ್ಲ ಅರಿವು ಗೊತ್ತಾಗಲ್ಲ ಅವ್ರಿಗೆ. ಈಗ ಬಂದು ಸರ್ಕಾರನೇ ಬಂದು ಅವ್ರನ್ನ ಮನವಿ ಸ್ವೀಕಾರ ಮಾಡಿದೆ, ಅಧಿಕಾರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಮನವಿನ ಸ್ವೀಕಾರ ಮಾಡಿ ಅದು ಬಗೆಹರಿಸ್ತೀವಿ ನಾವು, ಸೂಕ್ತ ಕ್ರಮ ತಗೋತೀವಿ ಅಂತ ಹೇಳಿದ್ಮೇಲೆ ಮತ್ತೆ ಮುಂದುವರೆದಿದೆಯಲ್ಲ, ಇದು ಸೂಕ್ತ ಅನ್ಸಲ್ಲ. ಹಾಗಾಗಿ ಧರಣಿನ ಕೈ ಬಿಡಬೇಕು. ಆ ಥರ ದಾಖಲೆಗಳಿದ್ದರೆ ಲೋಕಾಯುಕ್ತಕ್ಕಿದೆ, ಲೋಕಾಯುಕ್ತ ಕೊಡಿ. ಭ್ರಷ್ಟಾಚಾರ ಕಾಯ ಸಂಘಟನೆ, ಕೆಲವು ರೈತ ಸಂಘಟನೆಗಳು ಏನು ಧರಣಿ ಮಾಡ್ತಾರೆ ಒಂಬತ್ತು ದಿನದಿಂದ ಧರಣಿ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ. ಆದರೆ ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ಧರಣಿ ಮಾಡೋದಿಲ್ಲ, ಇದನ್ನು ನಾವು ಒಪ್ಪಲ್ಲ. ಇವತ್ತು ಯಾವ್ದಾದ್ರು ರೈತ ಬಂದು ನನ್ನ ಹತ್ರ ಹಣ ಇಸ್ಕೊಂಡವನೇ, ನನಗೆ ದುಡ್ಡು ಕೇಳೋಂತ ಯಾವ್ದಾದ್ರು ರೆಕಾರ್ಡಿಂಗ್ ಮಾಡಿ ತಂದು ಕೊಟ್ಟಿರೋದುಂಟಾ? ನೀನು ರಾಮನಗರ ಜಿಲ್ಲೆಯಲ್ಲಿ ಯಾವುದೋ ಮಾತಾಡಿರ್ತಾರೆ, ಅದನ್ನು ಬಂದು ಇಲ್ಲಿ ಬಿಂಬಿಸೋಂಥದ್ದು ಬೇಡ. ಯಾವುದೋ ಗುಲ್ಸಿಂದ ಮಹೇಶನ ಒಬ್ಬ ವ್ಯಕ್ತಿಯ ಕೋರಿಕೆ ಮೇಲೆ ಈ ಧರಣಿ ಮಾಡ್ತಿರೋದು ಕಾನೂನು ಬಾಹಿರ ಅಂತ ಹೇಳ್ತೀನಿ. ಕಾರಣ, ಇವತ್ತು ಹದಿನೈದು ಸಾವಿರ ಕರಪತ್ರನ ಇಡೀ ತಾಲೂಕಿಗೆ ಹಂಚವ್ರೆ, ಆ ಜನ ಬರ್ತಾರಲ್ಲಿ ಒಬ್ಬರು ಜನ ಬರ್ತಿಲ್ಲ. ಇವತ್ತು ಮೊನ್ನೆ ಜಿಲ್ಲಾ ಮಂತ್ರಿಗೆ ಹೋಗಿ ಮನವಿ ಕೊಟ್ಟಾರೆ, ಮೊನ್ನೆ ಜಿಲ್ಲಾ ಎಂ ಪಿ ಅವ್ರು ಕೊಟ್ಟಾರೆ, ಸ್ಥಳೀಯ ಶಾಸಕರು ಕೊಟ್ಟಾರೆ, ಎಲ್ಲ ಅಧಿಕಾರಿಗಳು ಕೊಟ್ಟಾರೆ, ಡಿ ಸಿ ಅವ್ರು ಕೊಟ್ಟಾರೆ, ಡಿ ಸಿ ಬಂದಿದ್ದು ಸ್ಪಾಟ್ಗೆ, ಎಲ್ಲ ಅಧಿಕಾರಿಗಳು ಕೊಟ್ಟರು ಸಹ ಮನವಿನ ಒಂದು ಒಂದು ನಿಮಿಷ ಕೊಟ್ಟಿದ್ರು ಸಹ ಇದುವರೆಗೂ ಸಹ ಯಾರು ಕ್ರಮ ತಗೋತಿಲ್ಲ ಅಂದರೆ ಕಾರಣ ಅವ್ರು ಮಾಡ್ತಿರ್ತಕ್ಕಂಥ ಹೋರಾಟ ಅದು ಕ್ರಮಬದ್ಧವಾಗಿಲ್ಲ ಅಂತ.
ಸಂಬಂಧಪಟ್ಟ ಮಿನಿಸ್ಟ್ರು.
ಇವರು ಆರೋಪ ಮಾಡ್ಬೇಕಾದ್ರೆ ತಹಸೀಲ್ದಾರ್ ಮೇಲೆ ಮಾಡಿ, ಯಾವ ರೈತ ಬಂದು ಆರೋಪ ಮಾಡೋಣ, ನಂತರ ಇಷ್ಟು ದುಡ್ಡು ಕೊಡಿ, ಇಷ್ಟು ದುಡ್ಡು ಕೇಳೋಣ, ಇದು ಕೇಳಿ ಇಷ್ಟು ದುಡ್ಡು ಕೇಳೋಣ, ಸರ್ವೆ ಮಾಡೋಕ್ಕೆ ಇಷ್ಟು ದುಡ್ಡು ಕೇಳೋಣ, ಯಾರು ಹೇಳೋರೆ? ಅದು ದಾಖಲೆವಾ?
ಯಾವ ರಾಮನಗರದಲ್ಲಿ ಮಾತಾಡೋದು ತಂದು ಅದು ವೈಯಕ್ತಿಕವಾಗಿ ಬಿಂಬಿಸ ಇದೆಯಲ್ಲ, ಇದು ಒಳ್ಳೆಯದ ಬೆಳವಣಿಗೆ ಅಲ್ಲ. ಕಾರಣ, ಈಗ ಸುಮಾರು ಜನ ತಹಸೀಲ್ದಾರ್ಗಳೆಲ್ಲ ನಮ್ಮ ತಾಲೂಕಿಗೆ ಬಂದು ಹೋಗೋರೆ, ಕೆಲಸ ಮಾಡೋಕ್ಕಾಗಲ್ಲ. ಭ್ರಷ್ಟಾಚಾರ ಅಂತ ಹೇಳ್ತಾರೆ, ಭ್ರಷ್ಟಾಚಾರ ನಿಗ್ರಹ ಮಾಡೋಕ್ಕೆ ಸಂಬಂಧಪಟ್ಟ.
ನಮ್ಮ ಕೆಲವು ತಾಲೂಕಿನ ಪ್ರಗತಿಪರ ಸ್ನೇಹಿತರು ತಾಲೂಕು ಆಫೀಸ್ ಮುಂಭಾಗದಲ್ಲಿ ಶಾಮಿಯಾನ ಹಾಕಿ ತಾಲೂಕು ಆಡಳಿತದ ವಿರುದ್ಧ ಧರಣಿಯನ್ನು ಮಾಡ್ತಾ ಇದ್ದಾರೆ. ಈಗ ಧರಣಿಯನ್ನು ಮಾಡಲಿಕ್ಕೆ ಈ ದೇಶದಲ್ಲಿ ಎಲ್ಲರೂ ಸರ್ವಸ್ವತಂತ್ರರು, ಅವ್ರ ಹಕ್ಕಿರ್ತದೆ. ಆದರೆ ಧರಣಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ರೀತಿ ನೀತಿ, ಒಂದು ಸಮಯ ಅಂತ ಇರ್ತದೆ. ನಮ್ಮ ಸ್ನೇಹಿತರು ಅದೆಲ್ಲನ ಗಾಳಿಗೆ ತೂರಿ ಸುಮಾರು ಒಂಬತ್ತು ದಿನಗಳ ಅವಧಿನಲ್ಲಿ ಅಲ್ಲಿ ಶಬ್ದ ಮಾಲಿನ್ಯವನ್ನು ಮಾಡಿ ಸರ್ಕಾರಿ ಕಚೇರಿಗೆ ಕೆಲಸ ಮಾಡಲಿಕ್ಕೆ ಸರಿಯಾದ ರೀತಿ ಸಮಯಾವಕಾಶನ ಕೊಡ್ದೇ ಸಾರ್ವಜನಿಕರಿಗೆ ಎಲ್ರಿಗೂ ತೊಂದರೆಯನ್ನು ಮಾಡ್ತಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಏನು ನೇರವಾಗಿ ತಾಲೂಕು ಆಡಳಿತದ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ, ಅವರು ತಪ್ಪಾಗಿ ನಡ್ಕೊಂಡಿದ್ರೆ ಅದರ ವಿರುದ್ಧ ಸರ್ಕಾರ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋತಾರೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅವರ ಮನವಿಯನ್ನು ಸ್ವೀಕಾರ ಮಾಡಿ ನಾವು ಕ್ರಮ ಜರುಗಿಸ್ತೀವಿ ಅಂತೇಳಿ ಹೇಳಿ ಹೋಗಿದ್ದಾರೆ. ಆದರೂ ಸಹಿತ ಧರಣಿ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಉದ್ದಟತನದಿಂದ, ಬೇಜವಾಬ್ದಾರಿಯಿಂದ ತಮ್ಮ ಧರಣಿನ ಮುಂದುವರಿಸಿ ಸಾರ್ವಜನಿಕವಾಗಿ ತೊಂದರೆಯನ್ನು ಕೊಡ್ತಿದ್ದಾರೆ ಅಂತೇಳಿ ನನಗಾದರೂ ಅನಿಸುತ್ತೆ. ಜೊತೆಗೆ ತಾಲೂಕು ಕಚೇರಿಯಿಂದ ಅಥವಾ ತಾಲೂಕು ಆಡಳಿತದಿಂದ ಏನೋ ತೊಂದರೆ ಆಗಿದ್ರೆ ಸಾರ್ವಜನಿಕವಾಗಿ ಅದನ್ನು ಯಾರಾದರೂ ಸರಿ ತಾಲೂಕು ಕಚೇರಿಗೆ ಮನವಿಯನ್ನು ಕೊಟ್ಟು ಸಂಬಂಧಪಟ್ಟ ವ್ಯಕ್ತಿಗಳ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಆಗ್ರಹ ಮಾಡಿದ್ರೆ, ಯಾವ ಕೆಲಸ ಆಗಿಲ್ಲ ಅದರ ಬಗ್ಗೆ ಆ ಕೆಲಸನ ಮಾಡಲಿಕ್ಕೆ ನಾವು ಮುಂದೆ ಬರ್ತೀವಿ ಅಥವಾ ಮಾಡಿಸ್ಕೊಡ್ಲಿಕ್ಕೆ ನಾವು ಮುಂದೆ ನಿಂತ್ಕೊತೀವಿ. ಸೊ ಹಾಗಾಗಿ ವೃಥಾ ತಾಲೂಕು ಆಡಳಿತ ವಿರುದ್ಧ ಆರೋಪ ಮಾಡ್ತಕ್ಕಂಥದ್ದು, ಆಧಾರ ರಹಿತಕ್ಕಂಥ ಆಧಾರರಹಿತವಾದಂಥ ಆರೋಪ ಮಾಡ್ತಕ್ಕಂಥದ್ದು ಪರವಲ್ಲ. ತಮ್ಮ ಯಾವುದೇ ವೈಯಕ್ತಿಕ ವಿಷಯಗಳನ್ನ ಮುಂದಿಟ್ಕೊಂಡು ಅಲ್ಲಿ ಧರಣಿ ನಡೆಸ್ತಕ್ಕಂಥದ್ದು ಬಹುಶಃ ನನಗಾದರೂ ಅದು ತಪ್ಪು ಅಂತ ಅನಿಸುತ್ತೆ. ಇನ್ಮೇಲೆ ದಯಮಾಡಿ ಸ್ನೇಹಿತರು ಧರಣಿ ಮಾಡ್ತಕ್ಕಂಥ ಸ್ಥಳವನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ ಮಾದರಿಯಾಗಿ ನಡ್ಕೋಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮುಖಾಂತರ ಅವರಿಗೆ ಮನವಿ ಮಾಡ್ತಾರೆ.